ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬ್ಯಾಲೆನ್ಸ್ಗಾಗಿ ನಡೆಸುತ್ತಿರುವ ಸರ್ಕಸ್ನಿಂದಾಗಿ ಜನರಿಗೆ 100 ರೂಪಾಯಿ ಕೊಟ್ಟು ಸಾರ್ವಜನಿಕರ ಜೇಬಿನಿಂದ 1000 ರೂಪಾಯಿ ಕನ್ನ ಹಾಕುವ ಪಿಕ್ ಪಾಕೆಟ್ ಸರ್ಕಾರ ಇದಾಗಿದೆ. ಈ ಸರ್ಕಾರದ ವಿರುದ್ಧ ಬಿಜೆಪಿ ವತಿಯಿಂದ ಏಪ್ರಿಲ್ 9ರಂದು ಮಂಗಳೂರಿನಲ್ಲಿ ನಡೆಯಲಿರುವ ಜನಾಕ್ರೋಶ ಯಾತ್ರೆಯಲ್ಲಿ Mangalore ಮಂಡಲದಿಂದ ಸುಮಾರು 3,000 ಜನರು ಭಾಗವಹಿಸುವ ನಿರೀಕ್ಷೆ ಇದೆ ಎಂದು ಬಿಜೆಪಿ Mangalore ಮಂಡಲ ಅಧ್ಯಕ್ಷರಾದ ಜಗದೀಶ್ ಆಳ್ವ ಕುವೆತ್ತಬೈಲು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ತೊಕ್ಕೋಟು ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ಸಿದ್ದರಾಮಯ್ಯನವರು ದುಬಾರಿ ದುನಿಯಾದಿಂದಾಗಿ ಜನರು ತತ್ತರಿಸುತ್ತಿದ್ದಾರೆ, ಮತ ಹಾಕಿದ ಮತದಾರರು ಹಿಡಿಶಾಪ ಹಾಕುತ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕ ಕರ್ನಾಟಕ ಭ್ರಷ್ಟಾಚಾರ ಹಗರಣ, ರೈತರ ಅಮಾಯಕರ ಪ್ರತಿಪಕ್ಷದ ಕಾರ್ಯಕರ್ತರ ಆತ್ಮಹತ್ಯೆ, ಕೊಲೆ, ಲವ್ ಜಿಹಾದ್, ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ, ಹಿಂದೂ ವಿರೋಧಿ ಹೇಳಿಕೆ, ದಬ್ಬಾಳಿಕೆ, ಬೆಲೆ ಏರಿಕೆ ಇವುಗಳಿಂದಲೇ ಸುದ್ದಿಯಾಗುತ್ತಿರುವುದು ದುರದೃಷ್ಟಕರ ಎಂದರು.
ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂತಹ ಎಲ್ಲ ಪತ್ರಕರ್ತ ಬಂಧುಗಳನ್ನು ಸ್ವಾಗತಿಸುತ್ತಾ, ಕಳೆದ 2 ವರ್ಷಗಳಿಂದ ಆಡಳಿತಕ್ಕೆ ಬಂದಿರುವಂತಹ ಕಾಂಗ್ರೆಸ್ ಸರ್ಕಾರ ಜನರಿಗೆ ನೀಡಿರುವಂತಹ ಆಶೋತ್ತರಗಳನ್ನು ಕಡೆಗಣಿಸಿ ಜನವಿರೋಧಿ ನೀತಿಗಳನ್ನು ಅನುಸರಿಸಿ ದಿನಾಲೂ ಎಲ್ಲ ವಸ್ತುಗಳ ಬೆಲೆ ಏರಿಕೆಯನ್ನು ಮಾಡುತ್ತಾ ಜನಸಾಮಾನ್ಯರಿಗೆ ತುಂಬ ಹೊರೆಯಾಗುವಂಥ ಕೆಲಸವನ್ನು ಮಾಡಿರುತ್ತಾರೆ. ಸಿದ್ದರಾಮಯ್ಯನವರ ಈ ಬೆಲೆ ಏರಿಕೆಯ ದಬ್ಬಾಳಿಕೆಯಿಂದ ರಾಜ್ಯದ ಜನತೆ ತತ್ತರಿಸಿ ರಾಜ್ಯ ಸರ್ಕಾರದ ವಿರುದ್ಧ ರೋಸಿ ಹೋಗಿದ್ದಾರೆ. ಕಾಂಗ್ರೆಸ್ ಆಡಳಿತ ಬಂದ ಬಳಿಕ ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಹಗರಣ, ರೈತರ ಹಾಗೂ ಅಮಾಯಕರ ಆತ್ಮಹತ್ಯೆಗಳು, ಪ್ರತಿಪಕ್ಷ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ, ಲವ್ ಜಿಹಾದ್ ಹಾಗೂ ನಮ್ಮ ವಿಧಾನಸಭೆಯ ಒಳಗಡೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವ ಘೋಷಣೆಗಳು, ಹಿಂದೂ ವಿರೋಧಿ ಹೇಳಿಕೆ, ಅಲ್ಪಸಂಖ್ಯಾತರ ತುಷ್ಟೀಕರಣ, ಬೆಲೆ ಏರಿಕೆ ಮುಂತಾದವುಗಳಿಂದ ದಿವಸಾಗಲು ಸುದ್ದಿಯಾಗಿರುವುದು ತುಂಬ ವಿಪರ್ಯಾಸಕರ ಸಂಗತಿ. ಈ ಸರ್ಕಾರವು ನೀಡಿರುವಂತಹ ಪಂಚ ಗ್ಯಾರಂಟಿಗಳನ್ನು ಬ್ಯಾಲೆನ್ಸ್ ಮಾಡಲು ಈಗ ಜನರ ಮೇಲೆ ಪ್ರತಿಯೊಂದು ವಸ್ತುಗಳ ಮೇಲೆ ಬೆಲೆ ಏರಿಕೆಯನ್ನು ಮಾಡುತ್ತಾ ಜನರು ಜೀವನವನ್ನು ನಡೆಸಲು ಕಷ್ಟವಾಗುವಂತೆ ಮಾಡಿರುವಂತಹ ಈ ಸರ್ಕಾರ ಪ್ರತಿ ಸಲವೂ ವಿದ್ಯುತ್ ದರವನ್ನು ಏರಿಸುತ್ತಾ, ಹಾಗೆಯೇ ಬಸ್ಸಿನಲ್ಲಿ ಮಹಿಳೆಯರಿಗೆ ಫ್ರೀ ಕೊಟ್ಟು ಇನ್ನಿತರ ಮೂಲಗಳಿಂದ ಬಸ್ಸಿನ ದರವನ್ನು ಏರಿಸಿ ಜನಗಳು ಬಸ್ಸಿನಲ್ಲಿ ಪ್ರಯಾಣ ಮಾಡದಂತಹ ದುರದೃಷ್ಟಕರ ಪರಿಸ್ಥಿತಿ ಎದುರಾಗಿದೆ. ಅದೇ ರೀತಿ ಡೀಸೆಲ್ನ ಬೆಲೆಯನ್ನು ಕೂಡ ಏರಿಸುತ್ತಾ ವಾಹನ ಸವಾರರಿಗೆ ದೊಡ್ಡ ಸಂಕಷ್ಟವನ್ನೇ ಈ ಸರ್ಕಾರ ಒಡ್ಡಿದೆ. ನಾವು ಆಸ್ತಿಯ ನೋಂದಾವಣೆಯಲ್ಲಿ ಕೂಡ ಶುಲ್ಕವನ್ನು ಹೆಚ್ಚಿಸಿ, ಮರಣಪತ್ರ ಇಲ್ಲದಿದ್ದರೆ ಜನನ ಪತ್ರ ಯಾವುದು ಬೇಕಿದ್ದರೂ ಅದರ ಶುಲ್ಕವನ್ನು ಕೂಡ ಹೆಚ್ಚಿಸಿ ರಾಜ್ಯಾದ್ಯಂತ ಜನಗಳ ಆಕ್ರೋಶಕ್ಕೆ ಗುರಿಯಾಗಿರುವುದು ವಿಪರ್ಯಾಸಕರ ಸಂಗತಿಯಾಗಿದೆ. ಭಾರತೀಯ ಜನತಾ ಪಾರ್ಟಿಯು ಈ ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಯಿಂದ ರೋಸಿ ಹೋಗಿದ್ದು, ನಮ್ಮ ರಾಜ್ಯದ ಜನತೆ ಎಲ್ಲರೂ ಈ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಈಗಾಗಲೇ ಹಿಡಿಶಾಪವನ್ನು ಹಾಕುತ್ತಾ ಇದ್ದಾರೆ. ಈ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಾರ್ಟಿಯು ನಮ್ಮ ರಾಜ್ಯಾದ್ಯಂತ ಜನಾಕ್ರೋಶ ಆಂದೋಲನವನ್ನು ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ಶ್ರೀ ವಿಜಯೇಂದ್ರ ನವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಒಂದು ಜನಾಕ್ರೋಶ ಯಾತ್ರೆಯಲ್ಲಿ ನಮ್ಮ ಪ್ರತಿಪಕ್ಷ ನಾಯಕರಾದಂತಹ ಛಲವಾದಿ ನಾರಾಯಣಸ್ವಾಮಿ ಹಾಗೂ ವಿಧಾನಸಭೆಯ ಪ್ರತಿಪಕ್ಷ ನಾಯಕರಾದಂತಹ ಆರ್ ಅಶೋಕು ಹಾಗೂ ರಾಜ್ಯದ ಇನ್ನಿತರ ನಾಯಕರು ಎಲ್ಲ ಈ ಒಂದು ಜನಾಕ್ರೋಶ ಯಾತ್ರೆಯಲ್ಲಿ ಭಾಗವಹಿಸಲಿದ್ದಾರೆ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಕೂಡ ಈ ಸರ್ಕಾರದ ವಿರುದ್ಧ ಎಲ್ಲ ಜನರು ಸೇರಿ ಜನಾಕ್ರೋಶ ಯಾತ್ರೆಯನ್ನು ಏಪ್ರಿಲ್ 9ರಂದು ನಮ್ಮ ಮಂಗಳೂರಿನಲ್ಲಿ ಆಯೋಜನೆಯನ್ನು ಮಾಡಿದ್ದೇವೆ. ಸಾಯಂಕಾಲ 3 ಗಂಟೆಗೆ ಜ್ಯೋತಿ ವೃತ್ತದ ಜ್ಯೋತಿಯ ಅಂಬೇಡ್ಕರ್ ವೃತ್ತದಿಂದ ನಮ್ಮ ಜನಯಾತ್ರೆಯು ಸಾಗಿ ಪುರಭವನದ ಎದುರುಗಡೆ ಸಮಾಪನಗೊಳ್ಳಲಿದೆ. ಈ ಜನಾಕ್ರೋಶ ಯಾತ್ರೆಯಲ್ಲಿ ನಮ್ಮ ಮಂಡಲದಿಂದ ಸುಮಾರು 3,000 ಮಂದಿ ಭಾಗವಹಿಸುವ ನಿರೀಕ್ಷೆ ಇದೆ. ಆದ್ದರಿಂದ ಈ ಜನಾಕ್ರೋಶ ಸಭೆಗೆ ಪೂರ್ವಭಾವಿಯಾಗಿ ನಾವು ಮಹಾಶಕ್ತಿ ಕೇಂದ್ರ, ಶಕ್ತಿ ಕೇಂದ್ರ ಹಾಗೂ ಬೂತ್ ಮಟ್ಟದಲ್ಲಿ ಸಭೆಗಳನ್ನು ಕೂಡ ಈಗಾಗಲೇ ಮಾಡುತ್ತಾ ಇದ್ದೇವೆ. ಆದ್ದರಿಂದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಜನಾಕ್ರೋಶ ಯಾತ್ರೆಯನ್ನು ಯಶಸ್ವಿಗೊಳಿಸಿ ನಮ್ಮ ಈ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಬೇಕು. ನಾವು ಆದಷ್ಟು ಬೇಗ ಈ ಕಾಂಗ್ರೆಸ್ ಸರ್ಕಾರದ ದುರಾಡಳಿತವನ್ನು ಅಂತ್ಯಗೊಳಿಸಿ ಈ ಸರ್ಕಾರವನ್ನು ನಮ್ಮ ರಾಜ್ಯದಿಂದ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೊಗೆಯುವಂತಹ ದೃಢ ಸಂಕಲ್ಪದೊಂದಿಗೆ ಈ ಯಾತ್ರೆಯನ್ನು ಕೈಗೊಳ್ಳಬೇಕು. ಅದಕ್ಕಾಗಿ ಎಲ್ಲ ಜನರು ಈ ಯಾತ್ರೆಯಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಿ ನಮ್ಮ ಈ ಒಂದು ಯಾತ್ರೆಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ಳುತ್ತಾ ಇದ್ದೇನೆ.
ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ವಕ್ತಾರರಾದ ಮೋಹನ್ ರಾಜ್ ಕೆಆರ್ ಈ ಸಂದರ್ಭ ಮಾತನಾಡಿದರು.
ಜನತಾ ಪಾರ್ಟಿಯ ಜನಾಕ್ರೋಶ ಯಾತ್ರೆಯ ನೇತೃತ್ವವನ್ನು ವಹಿಸಿಕೊಂಡಿರುವಂಥ ನಮ್ಮ ನೆಚ್ಚಿನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರು ಬುಧವಾರ ಬೆಳಿಗ್ಗೆ ಸಂಜೆ ಮಧ್ಯಾಹ್ನ 3 ಗಂಟೆಗೆ ನಮ್ಮ ಮಂಗಳೂರಿಗೆ ಆಗಮಿಸಲಿದ್ದಾರೆ. ಮಂಗಳೂರಿನ ಜ್ಯೋತಿ ಅಂಬೇಡ್ಕರ್ ವೃತ್ತದಿಂದ ಈ ಯಾತ್ರೆ ಸಾಗಿ ಮಿನಿ ಸೌಧದ ಎದುರುಗಡೆ ಸಮಾರೋಪಗೊಳ್ಳಲಿದೆ. ಈ ಕಾರ್ಯಕ್ರಮದ ಬಗ್ಗೆ ಈಗಾಗಲೇ ಮಂಗಳೂರು ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಜಗದೀಶ್ ಅವರು ವಿವರಣೆಯನ್ನು ಕೊಟ್ಟಿರುತ್ತಾರೆ. ಈ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಇವತ್ತು 2 ವರ್ಷ ಹತ್ತಿರವಾಯಿತು. ಗೊತ್ತಿರ್ಬೋದು, ಗ್ಯಾರಂಟಿಯ ಒಂದು ನೆಪವೊಡ್ಡಿ ಅಧಿಕಾರವನ್ನು ತೆಗೆದುಕೊಂಡು ಗ್ಯಾರಂಟಿಗೆ ಹಣ ವಿನಿಯೋಗಿಸೋಕ್ಕೋಸ್ಕರ ಪ್ರತಿಯೊಂದು ವಸ್ತುವಿಗೂ ಬೆಲೆ ಏರಿಕೆ ಮಾಡಿ ಜನರ ಜೀವನ ನಡೆಸಲು ಕಷ್ಟಕರವಾದಂಥ ಒಂದು ಸಮಸ್ಯೆಯನ್ನು ತಂದಿಟ್ಟ ಈ ರಾಜ್ಯ ಸರ್ಕಾರದ ವಿರುದ್ಧ ಇವತ್ತು ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆಗೋಸ್ಕರ ಬೀದಿಗಿಳಿದಿದ್ದಾರೆ. ಒಂದು ಗೊತ್ತಿರ್ಬೋದು, ಜನಸಾಮಾನ್ಯರು ಇವತ್ತು ಇಡೀ ರಾಜ್ಯದಲ್ಲಿ ಯಾವ ರೀತಿಯಲ್ಲಿ ಜೀವನ ನಡೆಸ್ತಿರುವ ಎಂಬ ವಿಚಾರ ಪ್ರತಿದಿನ ಮಾಧ್ಯಮದ ಮುಖಾಂತರ ನಮಗೆ ಗೊತ್ತಾಗ್ತಾ ಉಂಟು. ಕೇವಲ ಬೆಲೆ ಏರಿಕೆ ಒಂದೇ ಒಂದು ವಿಚಾರ ಅಲ್ಲ, ಪ್ರತಿಯೊಂದು ವಿಚಾರದಲ್ಲಿ ಕೂಡ ಇವನ್ ಕಾನೂನು ಸುವ್ಯವಸ್ಥೆ ಕೂಡ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕುಸಿದಿದೆ. ನಿಮ್ಗೆ ಗೊತ್ತಿರ್ಬೋದು, ಒಬ್ಬ ಶಾಸಕರಾದವರು ಒಂದು ಸಾಮಾನ್ಯ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನ ಮೇಲೆ ಪ್ರೆಷರ್ ಹಾಕಿ FIR ಮಾಡಿ ಅವನ ಸಾವಿಗೆ ಕಾರಣಕರ್ತ ವಿಚಾರ ಮಡಿಕೇರಿಯ ಶಾಸಕರ ವಿಚಾರದಲ್ಲಿ ನಿಮ್ಗೆ ಗೊತ್ತಿರ್ಬೋದು. ವಿನಯ ಸೋಮಯಾಜಿ ಅನ್ನುವಂಥ ಕುಶಾಲನಗರದ ಹುಡುಗ ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಗೊತ್ತಿರು ಯಾವ ವಿಚಾರಕ್ಕೋಸ್ಕರ ಆತ್ಮಹತ್ಯೆ ಮಾಡಿ ಇವತ್ತು ಇಬ್ಬರು ಶಾಸಕರ ಹೆಸರನ್ನು ಉಲ್ಲೇಖ ಮಾಡಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟಲ್ಲಿ FIR ಮಾಡ್ತಾರೆ, ಆ ಶಾಸಕರ ಹೆಸರನ್ನು ತೆಗೀತಾರೆ. ಗೊತ್ತಿರ್ಬೋದು, ಯಾವುದೇ ಕಂಪ್ಲೇಂಟ್ ಕೊಟ್ಟ ಸಂದರ್ಭದಲ್ಲಿ ಯಾರ ಹೆಸರು ಕಂಪ್ಲೇಂಟಲ್ಲಿ ಉಲ್ಲೇಖ ಆಗಿರ್ತದೆ ಅದನ್ನು FIR ಅಲ್ಲಿ ಹೇಳಬೇಕು, ಆ FIR ಅಲ್ಲಿ ಮೆನ್ಷನ್ ಮಾಡಬೇಕು. ಆದರೆ ನಮ್ಮ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು ಹೋಗಿ ಕೇಳುವಾಗ ಅಲ್ಲಿಯ PSI ಹೇಳ್ತಾನೆ, ನಾವು ನೀವು ಕೊಟ್ಟ ಕಂಪ್ಲೇಂಟನ್ನೇ FIR enclose ಮಾಡಿಕೊಂಡು ನಾವು ಕೋರ್ಟಿಗೆ ಕೊಡ್ತಾ ಇದ್ದೇವೆ, ಆದರೆ FIR ಅಲ್ಲಿ ಹೆಸರಿದೆ ಅಂತ ಕೇಳುವಾಗ FIR ಅಲ್ಲಿ ಶಾಸಕರಿಬ್ಬರ ಹೆಸರು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಎನಿವೇ, ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟಲ್ಲಿ ಯಾವತ್ತೂ ಕೂಡ ಒಂದು ಕಂಪ್ಲೇಂಟ್ ಕೊಟ್ಟಾಗ ಆ ಕಂಪ್ಲೇಂಟನ್ನು ಯಾರ ಮೇಲೆ ಆರೋಪ ಮಾಡಿದರೆ ಅವರ ಹೆಸರು ಬರಬೇಕು. ಆದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗ ಯಾವುದೇ ದೂರು ಕೊಟ್ಟಾಗ ಕಾಂಗ್ರೆಸ್ ನಾಯಕರ ಹೆಸರಿದ್ರೆ ಅದ್ರಲ್ಲಿ FIR ಅಲ್ಲಿ ಹೆಸರು ಬರುವುದಿಲ್ಲ. ಇಂಥ ಒಂದು ಹೀನ ರೀತಿಯ ಕೃತ್ಯವನ್ನು ಕರ್ನಾಟಕದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಒಂದು ಗೊತ್ತಿರ್ಬೋದು, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಈ ರೀತಿ ತೆಗೆದುಕೊಂಡಾಗ ಒಂದು ಕಡೆಯಿಂದ ಬೆಲೆ ಏರಿಕೆ ಅನ್ನುವಂತಹ ಬರೆ, ಒಂದು ಕಡೆಯಿಂದ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯಿಂದ ಇಡೀ ಹದಗೆಟ್ಟಂಥ ಈ ಪರಿಸರದಲ್ಲಿ ಇರ್ತಕ್ಕಂಥ ಜನರಿಗೆ ಯಾವ ರೀತಿಯಲ್ಲಿ ಜೀವನ ನಡೆಸಬೇಕು ಅನ್ನುವಂಥ ವಿಚಾರದಲ್ಲಿ ತುಂಬ ಕಷ್ಟದಲ್ಲಿರುವಂಥ ಈ ಕಾಲದಲ್ಲಿ ನಮ್ಮ ನೆಚ್ಚಿನ ಭಾರತೀಯ ಜನತಾ ಪಾರ್ಟಿಯ ನೆಚ್ಚಿನ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರು ಈ ಒಂದು ಜನಾಕ್ರೋಶ ಯಾತ್ರೆಯನ್ನು ಇಟ್ಕೊಂಡಿದ್ದಾರೆ. ಈ ಯಾತ್ರೆಯನ್ನು ಯಶಸ್ವಿಗೊಳಿಸಬೇಕಾದ್ರೆ ಇವತ್ತು ಪ್ರತಿಯೊಬ್ಬ ಮನುಷ್ಯಕ್ಕೂ, ಪ್ರತಿಯೊಬ್ಬ ಮತದಾರ ಬಾಂಧವರು, ಪ್ರತಿಯೊಬ್ಬ ಈ ಭಾಗದ ಕರ್ನಾಟಕ ರಾಜ್ಯದ ಎಲ್ಲ ಜನರು ಈಗ ಈ ಜನಾಕ್ರೋಶ ಯಾತ್ರೆಗೆ ಬೆಂಬಲವನ್ನು ಕೊಡಲೇಬೇಕು. ಗೊತ್ತಿರ್ಬೋದು, ದಕ್ಷಿಣ ಕನ್ನಡದಲ್ಲಿ ಯಾವೆಲ್ಲ ಸಮಸ್ಯೆ ಈಗ ಬಂದಿದೆ ಅಂತ ನಿಮ್ಗೆ ಗೊತ್ತಿರ್ಬೋದು. ಅಭಿವೃದ್ಧಿ ಅನ್ನೋದು ಕುಂಠಿತವಾಗಿದೆ. ಇವತ್ತು ಯಾವುದೇ ಜಾಗದಲ್ಲಿ ಹೋಗಿ ಎಲ್ಲಿ ಕೂಡ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಒಂದು ರಸ್ತೆಗೆ ಕಾಂಕ್ರೀಟೀಕರಣ ಕೆಲಸ ಕೂಡ ಮಾಡ್ತಾ ಇಲ್ಲ. ಈ ಹಿಂದೆ ಸರ್ಕಾರ ಇಟ್ಟಂತಹ ಅನುದಾನದಲ್ಲಿ ಈಗಿನ ಕಾಂಗ್ರೆಸ್ ಸರ್ಕಾರ ಕೆಲವೊಂದು ಅನುದಾನ, ಕೆಲವೊಂದು ಅಭಿವೃದ್ಧಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೇಳುವಾಗ ನಾವು ಅಭಿವೃದ್ಧಿ ಕೆಲಸವನ್ನು ಮಾಡುವ ರೀತಿಯಲ್ಲಿ ಬಿಂಬಿಸ್ತಾರೆ. ಇವತ್ತು ಯಾವುದೇ ಒಂದು BJP MLA ಮಾಡಿದಂಥ ಅಭಿವೃದ್ಧಿ ಕೆಲಸವನ್ನು ಇನಾಗ್ರೇಷನ್ ಮಾಡಿದರೆ ಅದನ್ನು ಮರುದಿವಸ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದು ಉದ್ಘಾಟನೆ ಮಾಡುವಂಥ ನಾಟಕವನ್ನು ಮಾಡ್ತಾ ಇದ್ದಾರೆ. ನಿಮಗೆ ಗೊತ್ತಿರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದಿನೇಶ್ ಗುಂಡೂರಾವ್ ಅವರು ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದಾರೆ. ಇವತ್ತಿನ ತನಕ ಜನ ಅವರನ್ನು ನೋಡ್ಲಿಕ್ಕಿರ್ಲಿಕ್ಕಿಲ್ಲ. ಅವರು ಮೊನ್ನೆ ವಕ್ಫ್ ಬೋರ್ಡಿನ ತಿದ್ದುಪಡಿ ಆದಂಥ ಸಂದರ್ಭದಲ್ಲಿ ಹೇಳ್ತಾರೆ, ಇದು ಸಂವಿಧಾನಕ್ಕೆ ವಿರುದ್ಧವಾದಂಥ ವಿಚಾರ ಅಂತ. ನಾನು ಆ ವಿಚಾರವನ್ನು ಹೇಳುವುದರ ಮೊದಲು ನಾನು ಹೇಳ್ತಾ ಇದ್ದೇನೆ, ಇವರಿಗೆ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜನರ ಕಷ್ಟ ಕಾರ್ಪಣ್ಯಗಳಲ್ಲಿ ಏನು ಕೆಲಸ ಮಾಡಿದ್ದಾರೆ, ಏನೆಲ್ಲ ವಿಚಾರಗಳನ್ನು ಮಾಡ್ತಾರೆ, ಇವರನ್ನು ಒಂದು ವೇಳೆ ಭೇಟಿಯಾಗಬೇಕಾದ್ರೆ ಜನಸಾಮಾನ್ಯರು ಒಂದು ಉಸ್ತುವಾರಿ ಸಚಿವರನ್ನು ಭೇಟಿಯಾಗಬೇಕಾದ್ರೆ ಅವರ ಕಚೇರಿಯಲ್ಲಿ ಅಂತ ಹೇಳಬೇಕು, ಅವ್ರು ಎಲ್ಲಿ ಸಿಗ್ತಾರೆ ಅಂತ ಹೇಳಬೇಕು, ಒಂದು ವಾರದಲ್ಲಿ ಎಷ್ಟು ದಿನ ಅವರು ಜನಸಾಮಾನ್ಯರಿಗೆ ಸಿಗ್ತಾರೆ ಅಂತ ಹೇಳಬೇಕು. ಇವತ್ತಿನ ತನಕ ದಿನೇಶ್ ಗುಂಡೂರಾವ್ ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಜನಸಾಮಾನ್ಯರಿಗೆ ಸಿಕ್ಕುವುದಿಲ್ಲ. ಇಂಥ ಉಸ್ತುವಾರಿ ಸಚಿವರು ಬೇಕೇ ಎನ್ನುವಂಥ ಪ್ರಶ್ನೆಯನ್ನು ನಾನು ಸನ್ಮಾನ್ಯ ಮುಖ್ಯಮಂತ್ರಿಯಲ್ಲಿ ಕೇಳ್ತಾ ಇದ್ದೇನೆ. ಇವಾಗ ಗೊತ್ತಿರ್ಬೋದು, ಮೊನ್ನೆ ಮೊನ್ನೆ ಬಂದರು DCC ಕಚೇರಿಯಲ್ಲಿ ಕೂತ್ಕೊಂಡು ಅಹವಾಲು ಸ್ವೀಕಾರ ಅಂತ ಮಾಡ್ತಾ ಇದ್ದಾರೆ. ಏನು ಕಾಂಗ್ರೆಸ್ಸಿನ ಸದಸ್ಯರಿಗೆ ಮಾತ್ರ ತಾವು ಉಸ್ತುವಾರಿ ಸಚಿವರೇ ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲಾದ ಎಲ್ಲ ಜನಸಾಮಾನ್ಯರಿಗೆ ತಾವು ಉಸ್ತುವಾರಿ ಸಚಿವರು ಇದ್ದಾರೆ ಅಂದರೆ ಪ್ರಶ್ನೆಯನ್ನು ನಾನು ಅವರಿಗೆ ಹಾಕ್ತಾ ಇದ್ದೇನೆ. ಆದರೆ ಒಂದು ಮಾತ್ರ ಗೊತ್ತಿರ್ಬೋದು, ಅದು Mangalore ವಿಧಾನಸಭಾ ಕ್ಷೇತ್ರದಲ್ಲಿ ಇರುವಂಥ ಕಷ್ಟ ನಿಮಗೆ ಗೊತ್ತಿರ್ಬೋದು. ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸಗಳು ಎಲ್ಲಿಯೂ ಕೂಡ Mangalore ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಕಾಣ್ತಾ ಇಲ್ಲ. ಅವತ್ತು ನಮ್ಮ ಈಗಿನ ಶಾಸಕರು 4ನೇ ಬಾರಿ ಆಯ್ಕೆಯಾಗಿ ಬರುವಾಗಂಥ ಸಂದರ್ಭದಲ್ಲಿ ಇಲ್ಲಿ ಅಗ್ನಿಶಾಮಕ ದಳ ನಾವು ಮಾಡ್ತೇವೆ ಅಂತ ಹೇಳಿದರು, ಸರ್ಕಾರಿ ಪಾಲಿಟೆಕ್ನಿಕ್ ತರ್ತೇನೆ ಅಂತ ಹೇಳಿದರು, ಕಸ ವಿಲೇವಾರಿಯ ಕೇಂದ್ರವನ್ನು ನಾವು ಮಾಡ್ತೇವೆ ಅಂತ ಹೇಳಿದರು. ಎಲ್ಲ ಭರವಸೆಗಳು ಹುಸಿಯಾಗಿದೆ. ಯಾವುದೇ ಕೆಲಸವನ್ನು ಮಾಡ್ತಾ ಇಲ್ಲ, ಎಲ್ಲಿ ಕೂಡ ರಸ್ತಾಭಿವೃದ್ಧಿ ಕೆಲಸವನ್ನು ಮಾಡುವುದಿಲ್ಲ. ಒಟ್ಟಾರೆ ಕೇವಲ ಮಾತಿನಲ್ಲಿ ವಿಚಾರಗಳನ್ನು ಹೇಳುತ್ತಾರೆ, ಅವರನ್ನು ಕಾಲ ಕಳೆಯುತ್ತಿದ್ದಾರೆ ಹೊರತು ಇಡೀ Mangalore ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲಿರುವ ಶಾಸಕರು ಕೂಡ ಜನಸಾಮಾನ್ಯರ ಕಷ್ಟಕ್ಕೆ ಸ್ಪಂದನೆ ಕೊಡುವ ಕೆಲಸವನ್ನು ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಭಾರತೀಯ ಜನತಾ ಪಾರ್ಟಿ ಈ ಬಗ್ಗೆ ಜನಸಾಮಾನ್ಯರ ಸ್ಪಂದನೆ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದನೆ ಕೊಡುವಂಥ ಸಂದರ್ಭ ಕೊಡುವಂಥ ಒಂದು ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ದೊಡ್ಡ ಉಗ್ರ ಹೋರಾಟವನ್ನು ನಾವು ಮಾಡೇ ಮಾಡುತ್ತೇವೆ. ಅದಕ್ಕೋಸ್ಕರ ಬುಧವಾರ ನಡೆಯುವಂಥ ಕಾರ್ಯಕ್ರಮ ಬುಧವಾರ ಮಧ್ಯಾಹ್ನ 3 ಗಂಟೆಗೆ ಅಂಬೇಡ್ಕರ್ ಜ್ಯೋತಿ ಅಂಬೇಡ್ಕರ್ ಮೈದಾನದಿಂದ ವೃತ್ತದಿಂದ ಮಿನಿಸೌಧದ ತನಕ ನಡೆಯುವಂಥ ಈ ಜನಾಕ್ರೋಶ ಯಾತ್ರೆಗೆ ಸಮಸ್ತ Mangalore ಮಂಡಲದ ಸಮಸ್ತ ನಾಗರಿಕರು ಭಾಗವಹಿಸಿ ಈ ಜನವಿರೋಧಿ ಸರ್ಕಾರ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆ ಮಾಡುವುದರ ಮುಖಾಂತರ ಮುಂದಿನ ದಿನಗಳಲ್ಲಿ ಈ ಜನರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದನೆ ಕೊಡದಂಥ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೆಯುವ ತನಕ ನಾವು ಹೋರಾಟವನ್ನು ಮಾಡೋಣ. ಅದಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಎಲ್ಲ ಸಮಸ್ತ ನಾಗರಿಕರಲ್ಲಿ ವಿನಂತಿ ಮಾಡುವುದೇನೆಂದರೆ, ಬುಧವಾರ ನಡೆಯುವಂಥ ಜನಾಕ್ರೋಶ ಯಾತ್ರೆಯನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳುತ್ತಾ ಪ್ರತಿಯೊಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಪ್ರತಿ ಮನೆಗೆ ಭೇಟಿ ಕೊಟ್ಟು ಪ್ರತಿಯೊಬ್ಬ ಜನರನ್ನು ಇದರಲ್ಲಿ ಭಾಗಿಯಾಗಲಿಕ್ಕೆ ಸ್ಪಂದನೆ ಕೊಡಬೇಕು ಅಂತ ಹೇಳುತ್ತಾ ವಿನಂತಿ ಮಾಡ್ತಾ ನನ್ನ ಮಾತುಗಳನ್ನು. ಜೈ ಶ್ರೀರಾಮ್.
ಬಿಜೆಪಿ Mangalore ಮಂಡಲದ ಉಪಾಧ್ಯಕ್ಷರಾದ ರವಿಶಂಕರ್ ಸೋಮೇಶ್ವರ, ಬಿಜೆಪಿ Mangalore ಮಂಡಲ ಪ್ರಧಾನ ಕಾರ್ಯದರ್ಶಿ ದಯಾನಂದ ತೊಕ್ಕೋಟು, ಬಿಜೆಪಿ Mangalore ಮಂಡಲ ಕಾರ್ಯದರ್ಶಿ ಜೀವನ್ ಕುಮಾರ್ ತೊಕ್ಕೋಟು ಉಪಸ್ಥಿತರಿದ್ದರು.